ನಮಸ್ಕಾರ ನನ್ನ ಎಲ್ಲ ಆತ್ಮೀಯ ಮಿತ್ರರೇ. ಏನಿವತ್ತು ರಾಜ್ಯ ಸರ್ಕಾರ ಏನು ಬೀದಿ ನಾಯಿಗಳಿಗೆ ಎಗ್ ರೈಸ್, ಚಿಕನ್ ಕಬಾಬ್, ಏನು ಬಿರಿಯಾನಿ ಹಾಕ್ಬೇಕು ಅಂತ ಏನು ಉದ್ದೇಶ ಮಾಡಿದೆ, ಇದು ಸ್ವಾಗತಾರ್ಹ. ಹೇಳ್ಬೇಕಂದ್ರೆ ನಿಯತ್ತಿಗೆ ಇನ್ನೊಂದೇ ಹೆಸರೇ ಈ ಶ್ವಾನಗಳು. ಈ ಶ್ವಾನಗಳು ಇಲ್ದ ಇದ್ದಿದ್ರೆ ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಕಳ್ತನ ಆಗೋದು, ರೇಪ್ಗಳಾಗೋದು, ಇನ್ನ ಹೇಳ್ಬೇಕಂದ್ರೆ ದರೋಡೆಗಳಾಗೋದು, ಇವೆಲ್ಲವೇ ಗಮನ ಇಟ್ಟುಕೊಂಡು ಇವುಗಳ ಸೇವೆ ಈ ಸಮಾಜಕ್ಕೆ ಅನನ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವು ಸಮಾಜಕ್ಕೆ ಏನು ಸೇವೆ ಮಾಡ್ತಾವೆ ಅಂದ್ರೆ ಅನನ್ಯ ಸಮಾಜ ಸೇವೆ, ನೈಟು ಗಾರ್ಡ್ಗಳ ಕಾಪಾಡ್ತವೆ. ಆದ್ರಿಂದ ರಾಜ್ಯ ಸರ್ಕಾರ ಬಿಬಿಎಂಪಿ ಈ ಸಮಾಜ ಏನೇ ಅಂದ್ರೂ ಸಹ ತಲೆ ಕೆಡ್ಸ್ಕೊಂಡಂಗೆ ಏನು ಈ ಶ್ವಾನಗಳಿಗೆ ಏನು ಕಬಾಬು, ಎಗ್ ರೈಸು, ಬಿರಿಯಾನಿ ಹಾಕ್ಬೇಕು ಅಂತ ಏನು ಬಿಬಿಎಂಪಿ ಅವರು, ಬೆಂಗಳೂರಿನ ಬಿಬಿಎಂಪಿ ಟೆಂಡರ್ ಕರೆದೇವ್ರೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬಾರ್ದು. ನಾನು ಬೆಂಬಲ ಕೊಡ್ತಾ ಇದ್ದೀನಿ. ಈ ತುಮಕೂರಿನ ಮುತ್ತು ಹನುಮಕ್ಕ ಬೆಂಬಲ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಟೆಂಡರ್ ಕ್ಯಾನ್ಸಲ್ ಮಾಡಬಾರ್ದು. ಅತಿ ಶೀಘ್ರದಲ್ಲೇ ಈ ಒಂದು ಏನು ಒಂದು ಯೋಜನೆ ಐತೆ, ಇದು ಇಡೀ ಕರ್ನಾಟಕದಲ್ಲೇ ವಿಸ್ತಾರ ಮಾಡಬೇಕು ಅಂತ ಹೇಳಿ ಈ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಿಯತ್ಗೆ ಇನ್ನೊಂದೇ ಹೆಸರೇ ನಮ್ಮ ಈ ನಾಯಿಗಳು, ಶ್ವಾನಗಳು, ಇವು ಸಮಾಜ ಸೇವಕರು. ನಿಯತ್ಗೆ ಇನ್ನೊಂದೇ ಹೆಸರೇ ಈ ನಾಯಿಗಳು ಅಂತ ಹೇಳ್ತಾ ಇಲ್ಲಿಗೆ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಮುತ್ತು ಹನುಮಕ್ಕ, ತುಮಕೂರು. ನಮಸ್ಕಾರ.